ಹಾಸನದ ಸಂಸದರಾದ ನಮ್ಮ ಪ್ರಜ್ವಲ್ ರೇವಣ್ಣ ಅವರು ನಮ್ಮ ಗ್ಯಾರಂಟಿ ಸಮಾವೇಶಕ್ಕೆ, ಅದರಲ್ಲೂ ಸಿದ್ದರಾಮಯ್ಯರ ಗ್ಯಾರಂಟಿ ಸಮಾವೇಶಕ್ಕಾಗಿ ಕೋಟಿಗಳಲ್ಲಿ ಹಣವನ್ನು ಖಾಸಗಿಯವರಿಂದ ವಸೂಲಿ ಮಾಡಿದರಂತ ಗಂಭೀರವಾದ ಒಂದು ಆರೋಪ ಮಾಡಿದ್ದಾರೆ. ಅದರಲ್ಲೂ 3ರಿಂದ 4 ಕೋಟಿಗಳವರೆಗೆ ಈ ಹಾಸನದ ಜಿಲ್ಲಾಡಳಿತ ವಸೂಲಿ ಮಾಡಿ ಅಲ್ಲಿ ಈ ಗ್ಯಾರಂಟಿ ಸಮಾವೇಶಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಅವರ ಆರೋಪದಲ್ಲಿ ಏನಪ್ಪ ಅಂತಂದ್ರೆ, ಈ ಗ್ಯಾರಂಟಿಗಳಿಗೆ ಪ್ರೈವೇಟ್, ಅದರಲ್ಲೂ ಕ್ರಷರ್ಗಳಿಂದ, ಉಸುಕಿನ ವ್ಯಾಪಾರಿಗಳಿಂದ, ಕ್ವಾರಿಗಳಿಂದ, ಅಧಿಕಾರಿಗಳಿಂದ ವಸೂಲು ಮಾಡಿದ ಹಣವನ್ನು ಇಲ್ಲಿ ಬಳಸ್ತಾ ಇದ್ದಾರೆ. ಹೀಗಾಗಿ ಇದು ಭ್ರಷ್ಟಾಚಾರ ತುಂಬಿ ಹೋದಂಥ ಸರ್ಕಾರ ಅನ್ನುವಂಥ ಪ್ರಬಲವಾದ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಒಂದು ಹಿನ್ನೆಲೆಯಲ್ಲಿ ರೇವಣ್ಣವರ ಮಾತು ಈ ಒಂದು ಹಾಸನ ಜಿಲ್ಲೆಯಲ್ಲಿ ಬಹಳಷ್ಟು ಚರ್ಚೆಯ ವಿಷಯವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ಗಂಭೀರವಾದ ಆರೋಪಕ್ಕೆ ನಮ್ಮ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಬಟ್ ಈ ಆರೋಪ ಮಾತ್ರ ಇದು ಬಹಳ ಗಂಭೀರವಾಗಿದ್ದು, 3ರಿಂದ 4 ಕೋಟಿಗಳವರೆಗೆ, ಅದರಲ್ಲೂ 4 ಕೋಟಿ ಹಣವನ್ನು ಹಾಸನ ಜಿಲ್ಲಾ ಆಡಳಿತ ವಸೂಲಿ ಮಾಡಿಕೊಟ್ಟಿದೆ. ಹೀಗಾಗಿ ಇದು ವಸೂಲಿ ಸರ್ಕಾರ ಎಂದು ಹೇಳಿದ್ದಾರೆ.